ಹಾಯ್, ಎಲ್ರಿಗೂ ನಮಸ್ತೆ. ನಾನು ನಿಮ್ಮ ಪ್ರೀತಿಯ ಸುನಿಲ್ ಮಾಡೋ ನಮಸ್ಕಾರಗಳು. ನಾನೇ ಈ ಒಂದು ವಿಡಿಯೋ ಮಾಡೋ ಉದ್ದೇಶ ಏನಪ್ಪ ಅಂದರೆ, ಇವತ್ತಿನ ಈ ವಿಡಿಯೋದ ಟಾಪಿಕ್ ಏನಪ್ಪ ಅಂದರೆ, ಖುಷಿಯಾಗಿರಿ, ಖುಷಿಯಾಗಿರಿ ಅಷ್ಟೇ. ಪ್ಲಸ್ಸಾ ಮೈನಸ್ಸಾ ಖುಷಿಯಾಗಿರಿ. ನಿಮ್ಮ ಲೈಫಲ್ಲಿ ಯಾರು ಇದ್ದಾರಾ ಇಲ್ವಾ, ಖುಷಿಯಾಗಿರಿ. ನೀವು ಬಯಸಿರೋದು ಸಿಕ್ಕಿದೆಯೇ ಇಲ್ವಾ, ಖುಷಿಯಾಗಿರಿ. ಏನಿಲ್ಲ, ಖುಷಿಯಾಗಿರಿ. ಇಷ್ಟು ಟಾಪಿಕ್. ನಾವು ಅಂದ್ಕೊಂಡಿದ್ದೆಲ್ಲ ನಡೆಯುತ್ತೆ ಅನ್ನೋದು ಭ್ರಮೆ. ಅದು 90% ಆಗಲ್ಲ. ನಮ್ದು ಏನು ಯೋಗ ಯೋಗ್ಯತೆ ಇದೆ, ಏನು ಪಡ್ಕೊಂಡು ಬಂದಿರ್ತೀವಿ, ಅಷ್ಟಕ್ಕೆ ಮಾತ್ರ ಅನುಭವಿಸೋಕ್ಕಿರುವಂಥದ್ದು. ನಾನು ಆ ಥರ ಇದ್ದರೆ ಈ ಥರ ಇರ್ತಿದ್ರೆ, ಅಥವಾ ಅವರಿಂದ ಈ ಥರ ಆಯಿತು, ಇವರಿಂದ ಈ ಥರ ಆಯಿತು, ನಾನೊಂದು ಸ್ವಲ್ಪ ಅವೇರ್ನೆಸ್ಸಲ್ಲಿ ಇರ್ತಿದ್ರೆ ನನ್ನ ಲೈಫೇ ಚೇಂಜ್ ಆಗ್ತಿತ್ತು. ಸುಮ್ಮನೆ ಅದಲ್ಲ, ಅದು ಬಾಯಿ ಬುಡ್ಕೊಲಿಕ್ಕೆ ರೀಸನ್ ಅಷ್ಟೇ. ಖುಷಿಯಾಗಿರಿ ಲೈಫಲ್ಲಿ. ಏನಾದರೂ ಪಡ್ಕೊಂಡ್ರೂ ಕೂಡ ಖುಷಿಯಾಗಿರಿ, ಕಲ್ಕೊಂಡ್ರೂ ಕೂಡ ಖುಷಿಯಾಗಿರಿ. ಇವತ್ತಿನ ಟಾಪಿಕ್ ಖುಷಿಯಾಗಿರಿ. ಅದಕ್ಕೂ ಮೇಲೆ ಏನಿಲ್ಲ, ನಶ್ವರ. ನಾವು ಲೈಫಲ್ಲಿ ಈ ಥರನೇ ಇರ್ತೀವಿ, ಅಥವಾ ಗಂಡಾಗಿ ಹುಟ್ಟಬೇಕು, ಹೆಣ್ಣಾಗಿ ಹುಟ್ಟಬೇಕು, ಅಥವಾ ಇಂಥ ತಂದೆ ತಾಯಿಯರ ಹತ್ರನೇ ನಾವು ಹುಟ್ಟಬೇಕು ಅಂತ ನಾವು ದೇವರ ಹತ್ರ ಏನ್ ಬೇಡಿ ಬಂದಿಲ್ಲ. ಬಂದಿದ್ದೀವಿ ತಾನೆ. ನಮಗೆ ಅಂತ ಒಂದು ತಂದೆ ತಾಯಿ ಇದ್ದಾರೆ ತಾನೆ. ಇಂಥ ಜಾತಿಯಲ್ಲಿ ಹುಟ್ಟಬೇಕು, ಇಂಥ ಧರ್ಮದಲ್ಲಿ ಹುಟ್ಟಬೇಕು ಅಂತ ನಾವೇನು ಮೆನ್ಷನ್ ಮಾಡಿ ಅಗ್ರಿಮೆಂಟ್ ಮಾಡಿ ದೇವರ ಹತ್ರ ಬಂದಿಲ್ಲ ತಾನೆ. ಇವಾಗ ಹಿಂದೇನು ನಡೆದಿದೆ ನಮ್ಮ ಕೈಲಿ ಏನಿರಲಿಲ್ಲ. ಇವಾಗ ಪ್ರೆಸೆಂಟ್ ಏನು ನಡೆಯೋಕ್ಕಿದೆ ನಮ್ಮ ಕೈಲಿ ಏನಿಲ್ಲ. ಇವಾಗ 5 ಗಂಟೆಗೆ ಏನು ನಡೆಯಕ್ಕಿದೆ, 10 ಗಂಟೆಗೆ ಏನು ನಡೆಯಕ್ಕಿದೆ, ಇನ್ನು ಬರೋ ಟೈಮ್ ಯಾವ ರೀತಿ ಇರುತ್ತೆ, ಪ್ಲಸ್ ಇರುತ್ತೆ ಮೈನಸ್ ಇರುತ್ತೆ ನಮ್ಗೆ ಗೊತ್ತಿಲ್ಲ, ಅರಿವಿಲ್ಲ. ಬಟ್ ಪ್ರೆಸೆಂಟ್ ಆಗಿ ಬದುಕಿ. ಲೈಫನ್ನು ಹೆಚ್ಚು ಟ್ರಾಜಿಡಿ ಮಾಡೋಕೆ ಹೋಗ್ಬೇಡಿ. ಇರುವವರು ನಮ್ಮ ಜೊತೆ ಇರ್ತಾರೆ, ಇರುವಂಥ ವಸ್ತು ನಮ್ಮ ಜೊತೆ ಇರುತ್ತೆ. ಎಷ್ಟರ ತನಕ ಯೋಗ ಒಂದು ಭಾಗ್ಯ ಇದೆ ಅಲ್ಲಿ ತನಕ ನಾವು ಹಣ, ಆಸ್ತಿ ಅಥವಾ ಯಾವುದೇ ಆಗಿರ್ಬೋದು, ಕೆರಿಯರ್ ಯಾವುದೇ ಆಗಿರ್ಬೋದು, ಅಷ್ಟರ ತನಕ ಮಾತ್ರ ನಮಗೆ ಅನುಭವಿಸೋಕ್ಕೆ ನಮಗೆ ಯೋಗ ಯೋಗ್ಯತೆ ಕೊಟ್ಟಿರ್ತಾರೆ. ಓಕೆ, ಯಾವುದರ ಮೇಲೆ ಹೆಚ್ಚಿಗೆ ಭರವಸೆ, ವಿಶ್ವಾಸ, ನಂಬಿಕೆ ಬೇಡ. ಬಂದು ಹೋಗುವಂಥದೇ ಹೆಚ್ಚು. ಅಂದರೆ ಯಾವುದ್ರ ಮೇಲೆ ಭರವಸೆ ಅನ್ನೋದು ಬೇಡ. ಹೆಣ್ಣು ಮಣ್ಣು ಹೊಣ್ಣು ಇದರ ಮೇಲೆ ವಿಶ್ವಾಸ, ನಂಬಿಕೆ, ಭರವಸೆ ಇಟ್ಕೋಬೇಡಿ. ಇವಾಗ ಇದ್ದು ನಾಳೆ ಹೋಗುವಂಥದ್ದು ಇದು. ಪರ್ಮನೆಂಟ್ ಏನೇ ಇರಲ್ಲ, ನಾವೇ ಇಲ್ಲ, ಟೈಮೇ ಇರಲ್ಲ. ಈಗಿದ್ದ ಕ್ಷಣ ಮಾತ್ರ ಟೈಮ್ ಇರಲ್ಲ, ಈಗಿದ್ದ ವ್ಯಕ್ತಿ ಮತ್ತಿರಲ್ಲ. ಸೊ ಯಾವ್ದು ಪರ್ಮನೆಂಟ್ ಏನಿದೆ, ಈ ಪರ್ಮನೆಂಟ್ ಅಂತ ಏನಿಲ್ಲ ಈ ಭೂಮಿ ಮೇಲೆ. ಮೊದಲು ಅದನ್ನು ತಿಳ್ಕೊಳ್ಳಿ. ಅದನ್ನು ತಿಳ್ಕೊಂಡ್ರೆ ನೀವು ಸ್ವಲ್ಪ ಆರಾಮಾಗಿ ಇರ್ತೀರ. ಇಲ್ಲಂತಾದರೆ ಅದು ಸಿಗ್ಬೇಕು, ಇದು ಸಿಗ್ಬೇಕು, ಇದು ಸಿಕ್ಕಿಲ್ಲ, ಅದು ಸಿಕ್ಕಿಲ್ಲ, ಪರದಾಟ ಮಾಡಿಕೊಂಡು ಲೈಫ್ನ ಮರ್ತು ಬಿಟ್ಟು ಇನ್ಯಾವುದರ ಹಿಂದೆ ಹೋಗಿ ಎಲ್ಲ ಬರುತ್ತೆ ನಿಮ್ಮ ಹತ್ರ, ಹಣ ಇರುತ್ತೆ, ಆಸ್ತಿ ಇರುತ್ತೆ, ಹಿಂದೆ ತಿರುಗಿ ನೋಡಿದ್ರೆ ಯಾರಿರಲ್ಲ ನಿಮ್ಮ ಹಿಂದೆ. ಅಂದರೆ ಒಂದು ಅಷ್ಟೊಂದು ಸ್ಯಾಕ್ರಿಫೈಸ್ ಮಾಡಿರ್ತೀರ, ಎಲ್ಲನೂ ಓಕೆ, ಎಲ್ಲ ಪಡ್ಕೋಬೇಕು ಅಂತ ಫೋರ್ಸ್ಫುಲ್ಲಾಗಿ ಒಂದು ಫೋಕಸ್ ಮಾಡಿ ಹೋಗ್ತೀರಾ. ತಪ್ಪಂತ ಹೇಳೋಕ್ಕೆ ಇಷ್ಟಪಡಲ್ಲ ನಾನು. ಬಟ್ ನಿಮ್ಮ ಜೀವನನ ಮರೆತು, ನಿಮ್ಮ ಒಂದು ಚಿಕ್ಕ ಚಿಕ್ಕ ಕ್ಷಣನ ಮರೆತು, ಖುಷಿನ ಮರೆತು ಯಾವುದ್ರ ಹಿಂದೆ ಹೋಗಬೇಡಿ ಅಂತ ನಾನು ಒಂದು ನನ್ನೊಂದು ವಿನಂತಿ. ಲೈಫ್ನ ಎಂಜಾಯ್ ಮಾಡದೆ ನೀವು ಆರೋಗ್ಯನ ಕಾಪಾಡದೆ ಇರೋ ಬಾರಿ ಆಸೆಪಟ್ಟು ನಿಮ್ಮ ಒಂದು ಚಿಕ್ಕ ಚಿಕ್ಕ ಕ್ಷಣನ ಮರ್ತಿದ್ದೀರಾ, ಅಥವಾ ನನಗೆ ಒಂದು ಇಷ್ಟೇ ಹಣ ಬೇಕು, ಇಷ್ಟೇ ಆಸ್ತಿ ಬೇಕು, ಇಂಥದ್ದೇ ಕಾರು ಬೇಕು ಅಂತೇಳಿ ನಿಮ್ಮ ಲೈಫಲ್ಲಿ ನಡೆಯುವಂಥ ಚಿಕ್ಕ ಸಣ್ಣ ಪುಟ್ಟ ಖುಷಿನ ನೀವು ಅನುಭವಿಸಿಲ್ಲ ಅಂತಾದರೆ ಚೆನ್ನಾಗಿರಲ್ಲ ಲೈಫು. ಓಕೆ, ಖುಷಿಯಾಗಿರಿ, ಖುಷಿಯಾಗಿರಿ ಅಷ್ಟೇ. ನಾವು ಈ ಹೆಣ್ಣಾಗಿರ್ಬೋದು ಗಂಡಾಗಿರ್ಬೋದು, ಇಲ್ಲಿ ನಾವು ಧರ್ಮ ಪಾಲನೆ ಮಾಡೋಕ್ಕೆ ಬಂದಿರೋದು. ನಮ್ಗೆ ಏನಿದೆ ಧರ್ಮ ಅದನ್ನು ಅಚ್ಚುಕಟ್ಟಾಗಿ ಮಾಡಿ ಚೆನ್ನಾಗಿರೋ ಒಂದು ಜೀವನ ಶೈಲಿಯಲ್ಲಿ ನಾವು ಬಾಳು ಬದುಕಿ ಈ ಒಂದು ಜರ್ನಿನ ಎಂಡ್ ಮಾಡೋಕ್ಕೆ ನಾವು ಬಂದಿರೋದು. ಸೊ ಅದರಲ್ಲಿ ಪ್ಲಸ್ ಮೈನಸ್ ಎಲ್ಲ ದೇವರ ಸೃಷ್ಟಿ, ನಾವೇನು ಮಾತಾಡೋಕ್ಕಾಗಲ್ಲ. ಯಾರ್ಯಾರಿಗೆ ಏನೇನೋ ಒಂದು ಈ ಭೂಮಿ ಮೇಲೆ ಕಾಯಕ ಕೊಟ್ಟಿದ್ದಾರೆ ನೋಡಿ, ಅದನ್ನು ಮಾಡಲೇಬೇಕಾಗುತ್ತೆ. ಅದು ಸರಿಯಾ ತಪ್ಪ ಅನ್ನೋಕ್ಕಾಗಲ್ಲ. ಸೊ ನಮ್ಮ ಹತ್ರ ಏನಿದೆ ಅದಕ್ಕೆ ರೆಸ್ಪೆಕ್ಟ್ ಕೊಡೋಣ, ಏನಿಲ್ವಾ ಪಡೆಯಕ್ಕೆ ನೋಡೋಣ, ಏನು ತೊಂದರೆ ಇಲ್ಲ, ಪಡೆಯಕ್ಕೆ ನೋಡೋಣ. ಯಾಕಂದರೆ ನಮ್ಮ ಕೊರತೆನ ನಾವು ಹೆಚ್ಚಿಗೆ ಕಾನ್ಸಂಟ್ರೇಷನ್ ಮಾಡಿದರೆ ಕೊರತೆನ ಅಟ್ರಾಕ್ಟ್ ಮಾಡ್ತೀವಿ. ಬಟ್ ನಮ್ಮ ಹತ್ರ ಏನಿಲ್ಲ ಅದನ್ನು ಪಡೆಯಕ್ಕೆ ನೋಡುವ. ಇನ್ ಕೇಸ್ ನಮಗೆ ಎಷ್ಟು ಯೋಗ್ಯತೆ ಇದೆ ಅಷ್ಟನ್ನು ಪಡ್ಕೊಂಡು ಸೈಲೆಂಟ್ ಆಗಿಡೋದು ಒಳ್ಳೆಯದು. ಇನ್ನೊಂದೇನಪ್ಪ ಅಂದರೆ, ನಿಮ್ದು ಏನು ವಿಷನ್ ಇದ್ರೂ ಕೂಡ ಅಥವಾ ಏನಿದ್ರು ಕೂಡ ಒಂದು ಟೈಮ್ ಪೀರಿಯಡ್ ಸೆಟ್ ಮಾಡಿ ಅದರ ಒಳಗಡೆ ಎಲ್ಲ ಹಣನ ಅಥವಾ ಇನ್ನೇನೋ ನಿಮ್ಮದು ಕೋರಿಕೆ ಏನಿದೆ, ಬೇಡಿಕೆ ಏನಿದೆ ಅದನ್ನೆಲ್ಲ ಪೂರೈಸ್ಕೊಂಡು, ನಿಮ್ಮ ಡಿಸೈರ್ ಏನಿದೆ ಅದನ್ನೆಲ್ಲ ನೀವು ಪಡ್ಕೊಂಡು ಅದನ್ನು ಫುಲ್ಫಿಲ್ ಮಾಡಿ ಆದ ನಂತರ ಒಂದು ಗೆರೆ ಎಳೆದು ಬಿಡಿ. ಸಾಯೋ ತನಕ ದುಡಿಯೋದು, ಸಾಯೋ ತನಕ ಯಾವುದೋ ಒಂದು ಪ್ರಾಬ್ಲಮಲ್ಲಿ ಸಿಲ್ಕೊಂಡು ಇರೋ ಬರೋ EMI ಇನ್ನೊಂದು ಮತ್ತೊಂದು ಬೇಡ, ಅದು ಒಂದು ಗೆರೆ ಎಳೆದು ಬಿಡಿ. ಒಂದು 45ಗೆ ರಿಟೈರ್ಮೆಂಟ್ ತಗೊಳ್ಳಿ. ನಿಜ ಹೇಳ್ತೀನಿ, ಇನ್ನೇನು ಬಿಸ್ನೆಸ್ ಮಾಡ್ತೀರಾ, ಇನ್ನೇನೋ ಒಂದು ಸೆಲ್ಫ್ ಎಂಪ್ಲಾಯ್ಮೆಂಟಲ್ಲಿ ಇದ್ದೀರಾ, ಸೊ ಅವ್ರಿಗೆ ಅಂತಿರೋದು ನಾನು. ಬಟ್ ಜಾಬಲ್ಲಿರೋರು 60 ವರ್ಷ ತನಕ ಅವ್ರ ಜರ್ನಿ ನಡೀತಿರುತ್ತೆ. ಸೊ ಏನೋ ನೀವು ಸ್ವಂತಿಕೆ ಏನಾದರೂ ಮಾಡಬೇಕು ಅಥವಾ ಬಿಸ್ನೆಸ್ ಲೈನ್, ಸೆಲ್ಫ್ ಎಂಪ್ಲಾಯ್ಮೆಂಟ್ ಏನಾದರೂ ಇದೆ ಇದೆ ಅಂತಾದರೆ, ಸೊ ಅವಾಗ ಏನು ಮಾಡಿ ಅಂದರೆ, ಒಂದು ಟೈಮ್ ಪೀರಿಯಡಲ್ಲಿ ಫುಲ್ಲು ಫೋಕಸ್ ಮಾಡಿ, ಅದಾದ ನಂತರ ಒಂದಿಷ್ಟು ಅವಧಿ ಅಂತ ಫಿಕ್ಸ್ ಮಾಡಿ, ನಿಮ್ಗೆ ಏನೆಲ್ಲ ಬೇಕಿದೆ ಅದನ್ನೆಲ್ಲ ಮಾಡಿ, ಅದಾದ ನಂತರ ಒಂದು ಒಳ್ಳೆ ಒಂದು ಜೀವನಕ್ಕೆ ಒಂದು ಹಿಂಗೆ ಒಂದು ಗೆರೆ ಎಳ್ದು ಬಿಡಿ. ಜನಕ್ಕೆ ಗೆರೆ ಏನಕ್ಕೆ ಕೇಳ್ತಿದ್ದೀರಂದರೆ, ನೀವು ದುಡ್ದಿರೋ ಹಣನ ಎಂಜಾಯ್ ಮಾಡಬೇಕಲ್ಲ. ಸುಮ್ಮನೆ ನಾವು ದುಡಿಯೋದು, ನಾವು ಎತ್ತಿಡೋದು, ಸೇವಿಂಗ್ಸ್ ಮಾಡೋದು, ಇನ್ಯಾವುದೋ ಇನ್ವೆಸ್ಟ್ಮೆಂಟ್ ಮಾಡೋದು, ಕಡೆಗೆ ನಾವೇ ತಿನ್ನೋದನ್ನು ಯಾರ್ಯಾರು ತಿನ್ನೋದು ಮಜಾ ಮಾಡೋದು ಬೇಡ. ನಾವು ದುಡ್ದಿರೋಣ ನಾವೇ ಎಂಜಾಯ್ ಮಾಡೋಣ. ಸೊ ಅದಕ್ಕೆ ಎಂಜಾಯ್ ಮಾಡೋಕ್ಕೆ ಒಂದು ಟೈಮ್ ಅಂತ ಬೇಕಲ್ಲ, ಆ ಟೈಮ್ನ ಸೆಟ್ ಮಾಡಿ. ಓಕೆ, ಈ ಪರದಾಟ ಇನ್ನೊಂದು ಮತ್ತೊಂದು ಏನಿದೆ ಆ ಲೈಫಿಗೆ ಒಂದು ಗೆರೆ ಹಾಕ್ಕೊಂಡು ಒಂದು ಮೈಂಡ್ಫುಲ್ನೆಸ್, ಒಂದು ಫ್ರೀ ಆಗಿರುವಂಥ ಒಂದು ಲೈಫ್ ಸ್ಟೈಲ್ನ ನೀವು ಸೆಟ್ ಮಾಡಬೇಕಾಗುತ್ತೆ. ಎಂಜಾಯ್ ಮಾಡೋಣ ಅಷ್ಟೇ ಹೇಳೋಕ್ಕೆ ಇಷ್ಟಪಡೋದು. ಸೊ ಟೂರ್ ಮಾಡಬೇಕಾ ಅಥವಾ ಇನ್ನೇನೋ ಫುಡ್ಡು ಬೇರೆ ಬೇರೆ ಕಂಟ್ರಿ ಅಥವಾ ಬೇರೆ ಬೇರೆ ಸ್ಟೇಟಿಗೆ ಹೋಗಿ ಮತ್ತು ಬೇರೆ ಬೇರೆ ತುಂಬ ಇದೆ ಅಲ್ಲಿ ಫುಡ್ನ ಎಂಜಾಯ್ ಮಾಡೋದು, ನೇಚರ್ನ ಎಂಜಾಯ್ ಮಾಡೋದು ಚೆನ್ನಾಗಿರುತ್ತೆ. ಲೈಫ್ ಇಡೀ ಸ್ಟ್ರಗ್ಲಿಂಗೇ ಬೇಡ. ಇನ್ ಕೇಸ್ ಸ್ಟ್ರಗ್ಲಿಂಗಲ್ಲಿ ಇದೆ ಅಂತಾದರೆ ಅದನ್ನು ಕ್ಲಿಯರ್ ಮಾಡಿಕೊಂಡು ಸಾಯ ಮುಂಚೆ ಒಂದು ಸ್ವಲ್ಪ ಎಂಜಾಯ್ ಮಾಡೋಣ, ನಮಗೋಸ್ಕರ ಏನಾದರೂ ಮಾಡೋಣ. ನಮ್ಮ ಫ್ಯಾಮಿಲಿ, ಹೆಂಡತಿ, ಮಕ್ಕಳು, ಏನ ಇವಾಗಿನ ತನಕ ಏನು ನಡೀತಿದೆ ಆ ಧರ್ಮ ಪಾಲನೆ ಜೊತೆ, ಆ ಕರ್ತವ್ಯದ ಜೊತೆ ನಮಗಂತ ಏನೊಂದು ಸ್ವಲ್ಪ ಎತ್ತಿಡೋಣ. ನಮ್ಮನ್ನು ನಾವು ಚೆನ್ನಾಗಿ ನೋಡ್ಕೋಬೇಕು ತಾನೆ. ನಮಗಂತಂದು ದೇವರು ಗಂಡು ಜನ್ಮ ಕೊಟ್ಟಿದ್ದಾರೆ, ಸೊ ಅದನ್ನು ಎಂಜಾಯ್ ಮಾಡ್ಬೇಕು ತಾನೆ. ಸೊ ಎಂಜಾಯ್ ಮಾಡ್ಬೇಕಂತಾದರೆ self respect, self empowerment, self attachment ನಮ್ಮ ಜೊತೆ ನಮಗೆ ಇರಬೇಕು. ಓಕೆ, ಯಾರು ಇರ್ತಾರೋ ಯಾರು ಬಿಡ್ತಾರೋ ನಮ್ಮ ಜೊತೆ ನಾವು ಇರಲೇಬೇಕು. ಸೊ ಈ ಸ್ಪಷ್ಟನೆ ಕೊಡ್ತಿದ್ದೀನಿ. ಖುಷಿಯಾಗಿರಿ, ಖುಷಿಯಾಗಿರಿ, ಖುಷಿಯಾಗಿರಿ. ಇಷ್ಟು ಹೇಳೋಕ್ಕೆ ಇಷ್ಟಪಡೋದು. Thank you, thank you so much.